ಯೂನಿಯನ್ ಬ್ಯಾಂಕ್ ವ್ಯವಸ್ಥಾಪಕರ ಕಿರುಕುಳದಿಂದ ರೈತನ ಸಾವು. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಹುಣಸಘಟ್ಟ ಗ್ರಾಮದಲ್ಲಿರುವ ಯೂನಿಯನ್ ಬ್ಯಾಂಕಿನಿಂದ 4,70,000 ಬೆಳೆ ಸಾಲ ಪಡೆದಿದ್ದ ಹುಣಸಘಟ್ಟ ಹೊಸಳ್ಳಿ ತಾಂಡ್ಯದ ರೈತ ಎಚ್ಎಲ್ ಮಂಜಾನಾಯಕರವರಿಗೆ ಹುಣಸಘಟ್ಟ ಯೂನಿಯನ್ ಬ್ಯಾಂಕಿನ ವ್ಯವಸ್ಥಾಪಕರಾದ ಕಿರಣ್ ಕುಮಾರ್ ಮತ್ತು ಗುಮಾಸ್ತರಾದ ಪಿರಿಯಾನಾಯಕರವರು ಸಾಲದ ಹಣ ಮತ್ತು ಬಡ್ಡಿ ಹಣವನ್ನು ಪಾವತಿ ಮಾಡುವಂತೆ ಪದೇ ಪದೇ ತಗಾದೆ ನೋಟಿಸ್ ಕಳಿಸಿ ಮತ್ತು ರೈತನ ಮನೆಗೆ ಖುದ್ದಾಗಿ ಹೋಗಿ ಗ್ರಾಮಸ್ಥರ ಎದುರಿನಲ್ಲಿ ಬ್ಯಾಂಕಿನ ಹಣವನ್ನು ಪಾವತಿ ಮಾಡುವಂತೆ ಬೆದರಿಕೆ ಹಾಕುತ್ತಿದ್ದ ಕಾರಣ ಮರ್ಯಾದೆಗೆ ಅಂಜಿ ಕಳೆನಾಶಕ ವಿಷವನ್ನು ಸೇವಿಸಿ ಆತ್ಮಹತ್ಯೆಗೆ ಪ್ರಯತ್ನಿಸಿದ್ದು, ವಿಷಯ ತಿಳಿದ ರೈತನ ಕುಟುಂಬಸ್ಥರು ಶಿವಮೊಗ್ಗದ ಮೆಗ್ಗಾನ್ ಆಸ್ಪತ್ರೆಗೆ ದಾಖಲು ಮಾಡಿದ್ದರು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಮಂಜಾನಾಯ್ಕರು ಸೋಮವಾರ ಆಸ್ಪತ್ರೆಯಲ್ಲೇ ಮೃತಪಟ್ಟಿದ್ದು, ರೈತ ಮಂಜಾನಾಯ್ಕರ ಸಾವಿಗೆ ಯೂನಿಯನ್ ಬ್ಯಾಂಕಿನ ಸಿಬ್ಬಂದಿಗಳೇ ನೇರ ಕಾರಣಕರ್ತರಾಗಿದ್ದು, ಮೃತರ ಸಾವಿಗೆ ಕಾರಣಕರ್ತರಾಗಿರುವವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳುವ ಮೂಲಕ ಮೃತರ ಸಾವಿಗೆ ಪರಿಹಾರ ನೀಡಬೇಕು ಮತ್ತು ಮುಂದಿನ ದಿನಗಳಲ್ಲಿ ಬೇರೆ ರೈತರುಗಳಿಗೆ ಬೆದರಿಕೆ ಹಾಕದಂತೆ ತಡೆಯುವಂತೆ ಆಗ್ರಹಪಡಿಸಿದ್ದು, ಮಂಗಳವಾರ ಬ್ಯಾಂಕಿನ ಬಳಿಯಲ್ಲಿ ಶವ ಇಟ್ಟು ಮುಷ್ಕರ ಮಾಡುವುದಾಗಿ ಹೊಸಳ್ಳಿ ತಾಂಡ್ಯ, ಹುಣಸಘಟ್ಟ ಮತ್ತು ಸುತ್ತಮುತ್ತಲ ರೈತರು ಹಾಗೂ ಗ್ರಾಮಸ್ಥರುಗಳು ತಿಳಿಸಿದ್ದಾರೆ. ವರದಿ ಸೊಲ್ಲಾಪುರ ಎಸ್ ಶಿವಮೂರ್ತಿ, ಅಜ್ಜಂಪುರ, TV13 Karnataka news.